ಇವತ್ತು ಆಶ್ಚರ್ಯ ಏನಂದರೆ ನಮ್ಮ ಲಾಸ್ಟ್ ಬೆಂಚಲ್ಲಿ ಅಷ್ಟು ಅಟೆಂಡೆನ್ಸ್ ಇತ್ತು. ಅದೇ ಒಂದು ಖುಷಿ ವಿಷಯ. ಹಾಗೆ ನಮ್ಮ ಮುಖಂಡರನ್ನು ಎಲೆಕ್ಷನಿಗೆ ನಿಲ್ಲಿಸಿ ಅಲ್ಲಿಂದ ಅವ್ರನ್ನ ವಿನ್ ಮಾಡಿಸಿ ಹಾಗೆ ಮನೆ ಕಡೆ ಬಂದ್ವಿ. ಮನೆ ಕಡೆ ಬರ್ಬೇಕಾದ್ರೆ ನಮ್ಮ ಊರಿನ ರೋಡ್ ನೋಡಿಬಿಟ್ರೆ ನಮಗೆ ಬೇಜಾರಾಯ್ತೆ. ಹಾಗೆ ಮನೆಗೆ ಬಂದು ಶುಂಠಿಗೆ ಕಳೆ ಬೆಳೆದಿತ್ತು. ಆ ಕಳೆಗೆಲ್ಲ ಕಳೆನಾಶಕ ಹೊಡೆದು ಆಗೊಳಗೆ ಟೈಮ್ ಆಗಿತ್ತು. ಹಾಗೆ ಸಂಜೆ ಹಾಲು ಕೊಡೋಕ್ಕೆ ಅಂತ ಹೊರಟ್ವಿ. ಹಾಲು ಕೊಟ್ಟು ಒಂದೆರಡು ಚೀಲ ಹಿಂಡಿ ಬೇಕಿತ್ತು, ಹಿಂಡಿ ತಗೊಂಡು ಮನೆ ಕಡೆ ಬಂದ್ವಿ. ಇವತ್ತಿನ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Bye. Like, share, subscribe ಮಾಡೋದು ಮರಿಬೇಡಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಹಾಯ್ ಫ್ರೆಂಡ್ಸ್, ಇವತ್ತು ಕಾಲೇಜಿಗೆ ಹೋಗೋಣ ಅಂತ ಅಪರೂಪಕ್ಕೆ ಕಾಲೇಜ್ ಕಡೆ ಹೊರಟಿದ್ವಿ. ನಾವು ಕಾಲೇಜಿಗೆ ಹೋಗೋಕೆ ಅರ್ಧ ಗಂಟೆ ಜಾಸ್ತಿನೇ ಬೇಕೇನೋ, ಯಾಕೆಂದರೆ ಒಂದು ರೋಡು ಚೂರು ಚೂರು ಸರಿ ಇಲ್ಲ.
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಹಾಗೇ ಈ ರೋಡಲ್ಲಿ ಹೋಗೋದ್ರೊಳಗೆ ಒಂದು ಅರ್ಧ ಗಂಟೆ ಹೆಚ್ಚಿಗೆ ಬೇಕು. ಅದೇ ಮತ್ತೆ ಮಳೆ ಬರ್ಬೋದೇನೋ ಅಂತೇಳಿ ಹೋಗ್ತಾ ಇದ್ದೆವು. ಇನ್ನೇನು ಅನ್ಕೊಳೋ ಅಷ್ಟೊತ್ತಿಗೆ ಮಳೆ ಶುರು ಆಗೇ ಬಿಡ್ತು. ಅಷ್ಟೊತ್ತಿಗೆ ಗಾಡಿನೆಲ್ಲ ಸೈಡ್ ಹಾಕಿ ಅಲ್ಲೇ ಸ್ಟ್ಯಾಂಡಲ್ಲಿದ್ವಿ. ಜರ್ಕಿನೂ ತಗೊಂಡೋಗಿರಲಿಲ್ಲ. ಕಾಲೇಜಿಗೂ ಲೇಟ್ ಆಗ್ತಾಯಿತ್ತು. ಹಾಗೇ ಮಳೆ ಎಲ್ಲ ನಿಂತ ಮೇಲೆ ಕಾಲೇಜ್ ಕಡೆ ಬಂದ್ವಿ. ಅಷ್ಟೊತ್ತರೊಳಗೆ ಪ್ರೇಯರ್ಗೆ ಹಾ ಕರೆದಿದ್ರು. ಪ್ರೇಯರೆಲ್ಲ ಮುಗಿಸ್ಕೊಂಡು ಕ್ಲಾಸಲ್ಲಿ ಕೂತ್ವಿ. ಇವತ್ತು ಕ್ಲಾಸಲ್ಲಿ ಒಂದು ವಿಶೇಷ ಏನಂದರೆ, ನಮ್ಮ ಕ್ಲಾಸು ಲಾಸ್ಟ್ ಬೆಂಚಲ್ಲಿ ಫುಲ್ಲು ಸ್ಟ್ರೆಂತ್ ಇತ್ತು ಅಟೆಂಡೆನ್ಸು. ಅದೇ ಒಂದು ಖುಷಿ ವಿಚಾರ. ಎಲೆಕ್ಷನ್ ಪ್ರಚಾರ ನಡೀತಾ ಇತ್ತು. ಯಾರಿಗೆ ಓಟ್ ಹಾಕ್ಬೇಕು ಅಂತೇಳಿ ನಮ್ಮ ಬಾಯ್ಸು ಫುಲ್ಲು ತೀರ್ಮಾನ ಮಾಡಿ ಹೋರಾಟಕ್ಕೆ ನಿಂತಿದ್ರು. ಅದ್ರ ಮಧ್ಯೆ ನಮ್ಮ ಇವರಿಗೊಬ್ಬರಿಗೆ ಟೆನ್ಷನ್ನೇ ಇಲ್ಲ, ಫುಲ್ಲು ರೀಲ್ಸ್ ನೋಡೋದ್ರಲ್ಲಿ ಬ್ಯುಸಿಯಾಗಿದ್ದರು. ಹಾಗೇ ಎಲೆಕ್ಷನ್ ಪ್ರಚಾರಕ್ಕೆ ಯಾರನ್ನೇ ನಿಲ್ತೀರಿ ಅಂತ ಹೇಳಿ ಕೇಳೋಣ ಅಂತೇಳಿ ಎಲ್ಲ ಬಂದಿದ್ದರು. ಹಾಗೆ ಹಾಗೆ ನಮ್ಮ ಕಡೆಯಿಂದ ನಮ್ಮ ಕಾಸನ್ನು ನಿಲ್ಸೋಣ ಅಂತೇಳಿ ಎಲ್ಲ ತೀರ್ಮಾನ ಮಾಡಿದ್ವಿ. ನಮ್ಮ ಕಾಟೇರವ್ರದ್ದೇ ತೀರ್ಮಾನ ಫೈನಲ್ಲು. ಹಾಗಾಗಿ ಅವ್ರ ಹತ್ರ ಎಲ್ಲ ಯಾರು ನಿಲ್ಲಬೇಕು ಅಂತೇಳಿ ಕೇಳಿ ಚೀಟಿ ಎತ್ತಿಸ್ತಾ ಇದ್ದೆವು. ಫಸ್ಟಿಗೆ ಎಲೆಕ್ಷನಿಗೆ ನಿಲ್ತೀನಿ ಅಂತ ಹೇಳ್ಕೊಂಡು ಈಗ ಗೆಲ್ಲಲ್ಲ ಅಂತ ಹೇಳಿ ಗೊತ್ತಾದ ಮೇಲೆ ಭಯ ಶುರುವಾಗಿ ನಾನು ನಿಲ್ಲಲ್ಲ ಅಂತ ಹೇಳ್ತಾ ಇದ್ದ. ಅದಕ್ಕೆ ನಮ್ಮ ಹುಡ್ರೆಲ್ಲ ಗೆಲ್ಸ್ಕೊಡ್ತೀವಿ ಅಂತ ಹೇಳಿ ಅವನಿಗೆ ಭರವಸೆ ಕೊಟ್ಟು ಅವನ್ನ ಗೆಲ್ಸೋಕ್ಕಾಗಿ ಎಲೆಕ್ಷನ್ ಪ್ರಚಾರ ನಡೆಸ್ತಾ ಇದ್ರು.
ಆ ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಹಾಗೆ ಸುಮ್ಮನೆ ಇರುವುದು.
ಹೆಂಗೆ ನಡೆಸ್ತಾ ಇದ್ದಾರೆ ಅಂತೇಳಿ ನೀವೇ ಒಂದ್ಸತಿ ನೋಡ್ಕೊ ಬನ್ನಿ ಹೋಗಿ.
ವೋಟ್ ಫಾರ್ ಕಾಸ ಗಾಯ್ಸ್. ಅವಿರೋಧ ಆಯ್ಕೆ ನಮ್ದು, ಜಯ ನಮ್ದೆ.
ಕಾಸ ಎಲೆಕ್ಷನ್ ನಿಂತೇನೆ, ಬಟ್ ಗೆಲ್ಲಲ್ಲ.
ಗೆಲ್ಲಲ್ಲ, ಗೆದ್ರೆ ಕಾಲೇಜೇ ಕುಟ್ಟು ಹೋಗುತ್ತೆ ಗಾಯ್ಸ್.
ಕಾಲೇಜ್ ಮಾನ ಮರ್ಯಾದೆ ಪ್ರಶ್ನೆ. ಗೆದ್ರೆ ಕಾಲೇಜ್ ಮಾನ ಮರ್ಯಾದೆ ಪ್ರಶ್ನೆ.
ಹಾಗೆ ನಮ್ಮ ಮಚಾಸ್ ಇಬ್ಬರು ಒಳ್ಳೆ ರೀತಿಯಿಂದ ಎಲೆಕ್ಷನ್ ಪ್ರಚಾರ ಮುಗಿಸಿರು.
ಶನಿವಾರ ಶನಿವಾರ ಚಿಕನ್ ಸುಕ್ಕ ಮಾಡ್ತಾರೆ, ನಾವು ಓಟ್ ಹಾಕ್ತೀವಿ.
ಎಲೆಕ್ಷನಲ್ಲಿ ವಿನ್ ಆದಮೇಲೆ ನಮಗೇನು ಮಾಡ್ಕೊಡ್ತೀಯ ಅಂತೇಳಿ ನಾವೆಲ್ಲ ಬೇಡಿಕೆ.
ಸೈಜಲ್ಲಿ ಎಷ್ಟು ಮುದ್ದಾ ಕಾಣಿಸ್ತೀವ್ನಿ. ಇವಳು ಮಕ್ ಬೆಂಕಿ ಹಾಕ. ಕ್ರಮ ಸಂಖ್ಯೆ ಒಂದು, ಗೆಲುವು ನಂದು.
ಅದಕ್ಕೆ ಅದೆಲ್ಲ ಆಗಲ್ಲ, ಸ್ವಲ್ಪ ಕಷ್ಟ ಐತೆ, ನಾ ಬಡವ ಅಂತ, ಬಡವ ನನ್ಗೆ ಗೆಲ್ಸ್ಕೊಡಿ ಅಂತೇಳಿ ರಿಕ್ವೆಸ್ಟ್ ಮಾಡಕ್ಕೆ ಹಿಡ್ದ. ಆಮೇಲೆ ಅವನ್ನ ಎಲೆಕ್ಷನಿಗೆ ನಿಲ್ಲು ಅಂತೇಳಿ ಎಲ್ಲ ಪ್ರಚೋದನೆ ಮಾಡಿ ಅವ್ನ ಎಲೆಕ್ಷನಿಗಂತೂ ನಿಲ್ಲಿಸ್ದವು. ಅದ್ರ ಜೊತೆ ನಮ್ಮ ಸುಂದ್ರ ಅವ್ರನ್ನೂ ಎಲೆಕ್ಷನ್ ನಿಲ್ಸೋಣ ಅಂತೇಳಿ ನಮ್ಮ ಹುಡುಗ್ರೆಲ್ಲ ಅಭಿಪ್ರಾಯ ಮಾಡ್ತಾ ಅಭಿಪ್ರಾಯ ಪಡ್ತಾಯಿದ್ರು. ಅವ್ರನ್ನೂ ಪರಿಚಯ ಮಾಡಿಸ್ತೀವಿ ಫ್ರೆಂಡ್ಸ್ ಈಗ ನೋಡಿ.
ಇವರೇ ನಮ್ಮ ಸುಂದ್ರ ಅವರು. ಇವ್ರನ್ನೂ ಎಲೆಕ್ಷನಿಗೆ ನಿಲ್ಸೋಣ ಅಂತ ಹೇಳಿ ಹೇಳ್ದವು, ಆದರೆ ಇವ್ರು ನಿಲ್ಲಲ್ಲ ಅಂದರು. ಹಾಗೆ ಅವ್ರು ಯಾರು ಬೇಡ ಅಂತೇಳಿ ನಮ್ಮ ಕಾಸನ ಅವ್ರ ಜೊತೆ ನಮ್ಮ ಜಿಮ್ ಬಾಯ್ ಅಭಿಷೇಕ್ ಅವ್ರು ನಿಲ್ಸೋಣ ಅಂತ ಮಾಡ್ದವು. ಅವ್ರ ಕೈಯಲ್ಲೂ ಆಗಿಲ್ಲ. ಆಮೇಲೆ ನಮ್ಮ ಕಾಸ ಅವರೇ ನಿಂತರು. ಅವ್ರನ್ನೆಲ್ಲ ಹಾಗೆ ಅಲ್ಲಿಂದ ಈ ಎಲೆಕ್ಷನ್ ಪ್ರಚಾರ ಎಲ್ಲ ಮುಗಿಸಿ ಹುಡುಗರೆಲ್ಲ ಫುಲ್ ಸುಸ್ತಾಗಿ ಮೀಟಿಂಗ್ ಮಾಡಿ ಕೂತಿದ್ರು ಎಲ್ಲ ಒಂದೊಂದು ದಿಕ್ಕಲ್ಲಿ. ಅವ್ರ ಜೊತೆ ನಮ್ಮ ಹುಡುಗರು ಒಂದು ಸ್ವಲ್ಪ ಜನ ಫ್ರೀ ಫೈರ್ ಯಾವತ್ತೂ ಬಿಡಲ್ಲ, ಆದರೆ ಫ್ರೀ ಫೈರ್ ಆಡ್ತಾಯಿದ್ರು. ಅವನ ಜೊತೆ ನಮ್ಮ ಈ ಲವರ್ ಬಾಯು ಹುಡುಗಿಗೆ ಮೆಸೇಜ್ ಮಾಡ್ತಾಯಿದ್ದ. ಈ ಎಲ್ಲರ ಗುಂಪಲ್ಲೂ ಈ ಥರದ ಇದ್ದೇ ಇರ್ತಾರೆ.
ಕೊಳ್ಳಿ, ಆರೋಗ್ಯ ಕೊಳ್ಳಿ.
ಇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ ಫ್ರೆಂಡ್ಸ್.
ಕರ್ನಾಟಕದಲ್ಲಿ ನಂಬರ್ ಒನ್ ಏನ್ ಆರ್ ಸಿ.
ಹಾಗೆ ಅಲ್ಲಿಂದ ಕ್ಯಾಂಟೀನಿಗೆ ಬಂದು ಎಲ್ಲ ಒಂದೊಂದು ಪ್ಲೇಟು ಬಜ್ಜಿ ಬೋಂಡ ತಿನ್ಕೊಂಡು ಅಲ್ಲಿಂದ ಮತ್ತೆ ಕಾಸು ಅವರ ಅಭಿಪ್ರಾಯ ಕೇಳೋಣ ಅಂತ ಬಂದ್ವಿ.
ಸರ್, ನಾವು ಏನು ಹೇಳ್ಬೇಕಂದ್ರೆ, ಇಂದು ಎಲೆಕ್ಷನ್ ಗೆದ್ದವು ಅಂದ್ರೆ ಇಡೀ ಕಾಲೇಜ್ನ ಒಂದು ಉದ್ಧಾರ ರೀತಿಯಲ್ಲಿ ತಗೊಂಡು
ಅವರು ಹೇಳಿದ ಅಭಿಪ್ರಾಯನೇ ಮತ್ತು ಊಟ ಪಟ ಹೇಳಕ್ಕಿಟ್ಟರು.
ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಹೋಗಿ ಇಂದು ನಾವು.
ಅಲ್ಲಿಂದ ಕಾಲೇಜಲ್ಲಿ ಕ್ಲಾಸೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಕಾಲೇಜಲ್ಲಿ ನೆಮ್ಮದಿಯಾಗಿರೋ ಒಂದೇ ಒಂದು ಜೀವ ಅಂದರೆ ಅದು. ಹಾಗೆ ಅದಕ್ಕೆ ಬಾಯ್ ಹೇಳಿ ಅಲ್ಲಿಂದ ಮನೆ ಕಡೆ ಹೊರಟ್ವಿ. ದಾರಿಯಲ್ಲಿ ಬರ್ತಾ ಗಣಪತಿ ಪೆಂಡಾಲ್ಸ್ ನೋಡಿದ್ವಿ. ಫಸ್ಟಿನ ದಿನ ಫುಲ್ ರಾರಾಜಿಸ್ತಾ ಇತ್ತು, ಮಿಂಚ್ತಾ ಇತ್ತು. ಈಗ ಖಾಲಿ ಖಾಲಿ. ಗಣಪತಿ ಪರಿಸ್ಥಿತಿ ನೋಡಿದ್ರೆ ಬೇಜಾರು ಅನ್ನಿಸ್ತಿದೆ. ಹಾಗೆ ಅಲ್ಲಿಂದ ಮನೆ ಕಡೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಶುಂಠಿ ಗದ್ದೆಲಿ ಸ್ವಲ್ಪ ಜಾಸ್ತಿ ಸೈಡಲ್ಲಿ ಕಳೆ ಬಂದಿತ್ತು. ಅದಕ್ಕೆಲ್ಲ ಕಳೆನಾಶಕ ಹೊಡಿಬೇಕು ಅಂತ ಹೇಳಿ ಒಂದು ವಾರದಿಂದ ಕಾಟ ಕೊಡ್ತಾಯಿದ್ರು ಎಲ್ಲ ಮನೇಲಿ. ಹಾಗಾಗಿ ಇವತ್ತು ಮನ್ಸು ಮಾಡಿ ಶುಂಠಿ ಗದ್ದೆಗೆ ಔಷಧಿ ಹೊಡೆಯೋಣ ಅಂತೇಳಿ ಬಂದೆ. ಇದು ಶುಂಠಿ ನಮ್ಮದು, ಇಷ್ಟು ಶುಂಠಿ ಇದೆ. ಇದು ಎಷ್ಟು ಕ್ವಿಂಟಲ್ ಶುಂಠಿ ಇರ್ಬೋದು ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ಎಷ್ಟು ಕ್ವಿಂಟಲ್ ಶುಂಠಿ ಹಾಕಿದ್ದೀರ ಅಂತೇಳಿ ಹಾಗೆ ತಿಳಿಸಿ. ಕೈಯಲ್ಲೇ ತೆಗ್ದಿದ್ವಿ. ಸೈಡಿಗಿರೋ ಕಳೆಗೆ ಮಾತ್ರ ಕಳೆನಾಶಕ ಹೊಡೆಯೋಣ ಅಂತೇಳಿ ಇವಾಗ ಹೊಡಿತಾ ಇದ್ದೀವಿ. ಈಗ ಒಂದು ಮೂರು ಕ್ಯಾನ್ ಕಳೆನಾಶಕ ಹೊಡೆದೆ, ಇನ್ನೂ ಎರಡು ಕ್ಯಾ ಐದು ಕ್ಯಾನ್ ಹೊಡಿಬೇಕು. ಈ ಕಳೆನಾಶಕ ಹೊಡೆಯೋ ಸವಾಸ ಅಲ್ಲ ಫ್ರೆಂಡ್ಸ್. ಹದಿನೈದು ಇಪ್ಪತ್ತು ಬ್ಯಾ ಲೀಟ್ರು can ಹೊತ್ಕೊಂಡು ಹೊಡಿಬೇಕು ಫ್ರೆಂಡ್ಸ್. ಹೊಡಿತಾ ಇದ್ದೆ. ಹಾಗೇ ಒಂದು ಕವನ ನೆನಪಾಯಿತು, ಹೇಳ್ತೀನಿ ಕೇಳಿ ಫ್ರೆಂಡ್ಸ್. ಕಲ್ಪನೆಯ ಕವಲುದಾರಿಯ ಕಾವಲುಗಾರ, ಆ ಮಿತಿ ಮೀರಿದ ಕಲ್ಪನೆಯ ಕಲ್ಪನೆಯ ಕಂಬನಿಯ ಪಾಲುದಾರ, ಅತಿಯಾದ ಕಲ್ಪನೆಯ ಸಾಲಗಾರ, ನೀನಾದರೂ ತೀರಿಸಬಹುದೇನು ಕಲ್ಪನೆಯ ಬಡ್ಡಿ ಭಾರ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್ ಈ ಕವನ. ಹಾಗೆ ಈ ಎಲೆ ಈ ಥರ ನಿಮ್ಮ ಕಡೆಯೂ ಶುಂಠಿಗೆ ಏನಾದರೂ ಎಲೆ ಚುಕ್ಕೆ ರೋಗ ಅನ್ನೋದು ಬಂದಿದ್ದರೆ ಅದಕ್ಕೆ ಏನು ಔಷಧಿ ಹೊಡೆದಿರ ಅಂತೇಳಿ ಕಮೆಂಟ್ ಮಾಡಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮ ಕಡೆಯೂ ಅಲ್ಲಲ್ಲೇ ಕ ಎಲೆ ಚುಕ್ಕೆ ರೋಗ ಬಂದಿದೆ, ಅದಕ್ಕೂ ಔಷಧಿ ಹೊಡೆದಿದ್ದೀವಿ. ಸದ್ಯ ಅಷ್ಟಕ್ಕೆ ನಿಂತಿದೆ, ಇನ್ನು ಮುಂದೆ ಹೋಗುತ್ತೋ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅದು ಜಾಸ್ತಿ ಮಳೆ ಇರೋದ್ರಿಂದ ಸ್ವಲ್ಪ ರೋಗ ಜಾಸ್ತಿನೇ ಆಗಿದೆ. ಸ್ವಲ್ಪ ಅಡ್ಡಿಲ್ಲ, ಕಂಟ್ರೋಲಿಗೆ ಬಂದೈತೆ. ನೀವೇನಾದರೂ ಔಷಧಿ ಮಾಡಿದ್ದೀರಾ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅದನ್ನು ನಾವು ಹೊಡೆದು ನೋಡ್ತೀವಿ, ಕಡಿಮೆ ಆದರೆ ಆಗ್ಬೋದೇನೋ ಅಂತ ಹೇಳಿ.
ಈ ಕಡೆ ಮೇಲ್ ಮೇಲ್ಗಡೆ ಎಲ್ಲ ಶುಂಠಿ ಚೆನ್ನಾಗಿದೆ, ಕೆಳಬದಿ ಸ್ವಲ್ಪ ರೋಗ ಜಾಸ್ತಿ ಬಂದಿದೆ. ಹಾಗೆ ಎಲ್ಲ ಕಡೆ ಔಷಧಿ ಹೊಡೆದು ಬೇಲಿಗೆ ಸ್ವಲ್ಪ ಹೊಡೆಯೋದಿತ್ತು, ಆ ಕಡೆ ಬೇಲಿ ಅಂಚಲ್ಲೂ ಹೊಡಿತಾ ಇದ್ದೆ. ಅಲ್ಲಿ ಮತ್ತೆ ಬೇರೆ ಏನಾದರೂ ಬಂದು ಎಳೆದು ಎಲ್ಲ ಹಾಳು ಮಾಡ್ತವೆ, ಬಲೆ ಎಲ್ಲ ಕಟ್ಟಿದ್ವಿ, ಅದನ್ನ ಹಾಳು ಮಾಡ್ತವೆ ಅಂತೇಳಿ ಬೇಲಿ ಅಂಚಿಗೆ ಹೊಡಿತಾ ಇದ್ವಿ. ಹಾಗೆ ಅಲ್ಲೆಲ್ಲ ಹೊಡೆದು ಮತ್ತು ಮಧ್ಯ ಶುಂಠಿ ಪಟ್ಟೆ ಒಳಗೆ ಹೊಡೆಯೋಕ್ಕೆ ಬಂದೆ. ಶುಂಠಿ ಮಧ್ಯ ಅಡಿಕೆ ಗಿಡನೂ ನಟ್ಟಿದ್ದೀವಿ, ಅವು ಚೆನ್ನಾಗಿ ಬಂದಿದ್ದಾವೆ. ನೀವು ಶುಂಠಿ ಒಳಗಡೆ ಬೇರೆ ಏನಾದರೂ ಬೆಳೆ ಬೆಳಿತೀರಾ ಅನ್ನೋ ಅಂತ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾವ ಬೆಳೆ ಚೆನ್ನಾಗಿ ಬರುತ್ತೆ ಶುಂಠಿ ಮಧ್ಯೆ ಬೆಳೆದ್ರೆ ಅಂತೇಳಿ. ನಮ್ಮ ಶುಂಠಿ ಈ ಥರ ಇದೆ ಫ್ರೆಂಡ್ಸ್ ನೋಡಿ. ನಿಮ್ಮ ಶುಂಠಿ ಯಾವ ಥರ ಇದೆ, ಏನು ಔಷಧಿ, ಎಷ್ಟು ಗೊಬ್ಬರ ಆಗಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮೂರು ನಾಲ್ಕು ಔಷಧಿ ನಾಲ್ಕು ಗೊಬ್ಬರ ಆಗಿದೆ. ನಿಮ್ದು ಎಷ್ಟು ಔಷಧಿ ಎಷ್ಟು ಗೊಬ್ಬರ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ನೋಡೋಣ ಫ್ರೆಂಡ್ಸ್. ಹಾಗೆ ಎಲ್ಲ ಕಡೆ ಔಷಧಿ ಹೊಡೆದೆ, ಇನ್ನೂ ಒಂದು ಸ್ವಲ್ಪ ಔಷಧಿ ಹೊಡೆಯೋದು ಉಳೀತು, ಅದನ್ನು ನಾಳೆ ಹೊಡೆಯೋಣ ಅಂತೇಳಿ ಅಲ್ಲಿಗೆ ಬಿಟ್ವಿ. ನಾ ಸ್ವಲ್ಪ ಮಳೆ ಶುರು ಆಯಿತು, ಹಾಗಾಗಿ ಇವತ್ತು ಒಂದು ನಾಲ್ಕೈದು ಕ್ಯಾನ್ ಔಷಧಿ ಹೊಡೆದೆವು. ಇನ್ನೂ ಒಂದು ಮೂರು ಕ್ಯಾನ್ ಔಷಧಿ ಹೊಡೆಯೋದು ಉಳಿದಿದೆ, ಅದನ್ನು ನಾಳೆ ಗೀಳೆ ಟೈಮ್ ಆದರೆ ಹೊಡೆಯೋಣ ಅಂತೇಳಿ ಇವತ್ತು ಇಲ್ಲಿಗೆ ನಿಲ್ಲಿಸಿ ಮನೆ ಕಡೆ. ಇವತ್ತಿಗೆ ಔಷಧಿ ಇಷ್ಟು ಹೊಡೆದಾಯ್ತು, ಇನ್ನೊಂದು ಮೂರು ಬ್ಯಾರ ಮೂರು ಕ್ಯಾನ್ ಹೊಡೆಯೋ ಔಷಧಿ ಉಳಿದೈತೆ. ಅಷ್ಟೊತ್ತಿಗೆ ಹಾಲು ಕರಿಯೋಕ್ಕೆ ಟೈಮ್ ಆಯಿತು ಅಂತೇಳಿ ಮನೆ ಕಡೆ ಹೊರಟ್ವಿ. ಮನೆಗೆ ಬಂದು ಹಾಲೆಲ್ಲ ಕರ್ಕೊಂಡು ಡೈರಿಗೆ ಹಾಲು ಹಾಕೋಕ್ಕೆ ಹಾಲು ತಗೊಂಡು ಹೊರಟೆ. ಒಂದು ಎರಡು ಚೀಲ ಹಿಂಡಿ ಬೇಕಿತ್ತು, ಹಾಗೆ ನಾಳೆ ತೋಟಕ್ಕೆ ತುತ್ತ ಸುಣ್ಣ ಹೊಡೆಯೋಕ್ಕೂ ಕೊನೆಯವ್ರು ಬರ್ತಾರೆ ಅಂತ ಹೇಳಿದ್ರು. ಹಾಗೆ ಪೆಟ್ರೋಲ್ ಬೇಕಿತ್ತು, ಪೆಟ್ರೋಲ್ ತರೋಣ ಅಂತ ಹೇಳಿ ಪೆಟ್ರೋಲು ಹಿಂಡಿ ತರೋಣ ಅಂತ ಹೇಳಿ ಕಾರ್ ತಗೊಂಡು ಹೊರಟೆ. ಹಾಗೆ ಡೈರಿಗೆ ಹಾಲು ಹಾಕಿ ಹಿಂಡಿ ಮತ್ತು ಪೆಟ್ರೋಲೆಲ್ಲ ತಗೊಂಡು ಮನೆ ಕಡೆ ಹೊರಟೆ. ಹಾಗೆ ಮತ್ತೊಂದು ಕವನ ಹೇಳ್ತೀನಿ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮೈಲಿಗಲ್ಲುಗಳು ಇರದ ದಾರಿಯಲ್ಲಿ ಮೈಮರೆತು ಪಯಣಿಸುವ ಪಯಣಿಗ, ಅನುಭವಿಸಿರುವೆ ವಿವರಿಸಲಾಗದ ಅನುಭವದ ಪಯಣವ, ಪಯಣಿಗನ ಪಯಣದ ಅನುಭವ ಕೊನೆ ಕನಸಿನ ಕೊಲೆಯಾದಾಗ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್ ನೋಡೋಣ.
ತಿಳಿಯದ ದಾರಿಯ ಪಯಣಿಗ ನಾನು, ಬೆಳಕಿನ ಲೋಕವ ಬಯಸಿದೆ ನಾನು.
ಓಕೆ ಫ್ರೆಂಡ್ಸ್, ಬಾಯ್. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಸಿಗೋಣ. ಲೈಕು, ಶೇರು, ಸಬ್ಸ್ಕ್ರೈಬು ಮಾಡೋದು ಮರಿಬೇಡಿ.